ಇನ್ನು ಉಮರ್ನ ಮನೆಯನ್ನ ಈಗಾಗಲೇ ಪರಿಶೀಲನೆ ಮಾಡಿದ್ದಾಯ್ತು. ಈಗ ಶಂಕಿತೆ ಶಾಹಿನ್ ಬಾಡಿಗೆ ಮನೆಯ ಮೇಲೂ ಕೂಡ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಶಾಹಿನ್ ಬಾಡಿಗೆ ಮನೆಯಲ್ಲಿ ಪೊಲೀಸರು ಈಗ ಶೋಧ ಕಾರ್ಯ ನಡೆಸಿದ್ದಾರೆ. ಸುಮಾರು ಒಂದೂವರೆ ಗಂಟೆಗಳ ಕಾಲ ಯಾವ ಬಾಡಿಗೆ ಮನೆಯಲ್ಲಿ ಆಕೆ ವಾಸವಾಗಿದ್ಲು ಆ ಮನೆಯನ್ನ ತಲಾಶ್ ಮಾಡಿದ್ದಾರೆ. ಲಖನೌ ಧೌಜ್ ಗ್ರಾಮದಲ್ಲಿ ಇರುವಂತಹ ಬಾಡಿಗೆ ಮನೆಯಲ್ಲಿ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ. ಇನ್ನು ಮನೆಯಲ್ಲಿ ಕೆಲವು ಶಸ್ತ್ರಾಸ್ತ್ರಗಳು ಪತ್ತೆಯಾಗಿದೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇನ್ನು ನಿನ್ನೆ ವೈದ್ಯೆ ಶಾಹಿನ್ಗೆ ಶಾಹಿನನ್ನ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರು. ವೈದ್ಯೆ ಈಕೆ ಡಾಕ್ಟರ್ ಶಾಹಿನ್ ಎಂಬಾತೆಯನ್ನ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರು, ವಿಚಾರಣೆಗೂ ಕೂಡ ಒಳಪಡಿಸಿದ್ರು. ಜೊತೆಗೆ ಇದೇ ಪ್ರಕರಣದಲ್ಲಿ ಈಗ ಇವರ ನಿವಾಸ ಏನಿದೆ, ಯಾವ ಮನೆಯಲ್ಲಿ ಈಕೆ ವಾಸ ಮಾಡ್ತಾ ಇದ್ಲು ಆ ಬಾಡಿಗೆ ಮನೆಯಲ್ಲೂ ಕೂಡ ಈಗ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಮನೆ ಮೇಲೆ ದಾಳಿ ಮಾಡಿ ಬಾಡಿಗೆ ಮನೆಯಲ್ಲಿ ಪೊಲೀಸರು ಶೋಧ ಕಾರ್ಯ ನಡೆಸಿದ್ದಾರೆ. ಸರಿಸುಮಾರು ಒಂದೂವರೆ ಗಂಟೆಯಿಂದ ನಿರಂತರವಾಗಿ ತಲಾಶ್ ನಡೆಸಿದ್ದಾರೆ. ಮನೆಯಲ್ಲಿ ಯಾವ್ಯಾವ ಎವಿಡೆನ್ಸ್ಗಳು ಲಭ್ಯವಾಗುತ್ತೆ, ಅಂದರೆ ಸಾಕ್ಷ್ಯ ಅಂತ ಯಾವನ್ನ ಪರಿಗಣಿಸಬಹುದು, ಆ ದಾಖಲೆಗಳಾಗಿರಬಹುದು, ಜೊತೆಗೆ ಟೆಕ್ನಿಕಲ್ ಎವಿಡೆನ್ಸ್ಗಳು ಏನಾದರೂ ಸಿಗತ್ತಾ ಅಂತ ಅದನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಅಂತ ಮುಂದಾಗಿದ್ದಾರೆ. ಲಖೌನ್ ಲಖನೌನಲ್ಲಿ ಧೌಜ್ ಗ್ರಾಮದಲ್ಲಿ ಒಂದು ಬಾಡಿಗೆ ಮನೆ ಪಡ್ಕೊಂಡು ವಾಸ ಮಾಡ್ತಾ ಇದ್ಲು ಈಕೆ. ಈಕೆ ಮನೆಯಲ್ಲಿ ಕೆಲವು ಶಸ್ತ್ರಾಸ್ತ್ರಗಳು ಪತ್ತೆಯಾಗಿದೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಹೀಗಾಗಿ ಯಾವ ಶಸ್ತ್ರಾಸ್ತ್ರಗಳು ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ನಿನ್ನೆ ಶಾಹಿನ್ ಎಂಬಾಕೆ ಏನು ಶಂಕಿತೆ ಇದ್ದಾಳೆ, ಈಕೆಯನ್ನ ಅರೆಸ್ಟ್ ಮಾಡಿದ್ರು ಪೊಲೀಸ್ ಅಧಿಕಾರಿಗಳು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಥಮಿಕವಾಗಿ ವಿಚಾರಣೆಗೂ ಕೂಡ ಒಳಪಡಿಸಿದ್ರು. ಜೊತೆಗೆ ಈಗ ಆಕೆಯ ನಿವಾಸ ಏನಿದೆ ಅದರ ಮೇಲೆ ಬಾಡಿಗೆ ನಿವಾಸದಲ್ಲಿ ವಾಸ ಮಾಡ್ತಾ ಇದ್ಲು. ಆ ಬಾಡಿಗೆ ನಿವಾಸದ ಮೇಲೆ ಏಕಾಏಕಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಜೊತೆಗೆ ಏನಾದ್ ಏನಾದರೂ ಎವಿಡೆನ್ಸ್ಗಳು ಸಿಗುತ್ತಾ ಅಂತ ಮನೆ ತುಂಬ ತಡಕಾಡಿದ್ದಾರೆ. ಹಲವಾರು ವಸ್ತುಗಳನ್ನು ವಶಕ್ಕೆ ಕೂಡ ಪಡ್ಕೊಂಡಿದ್ದಾರೆ.